ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ಮೀಸಲಾತಿಯ ವರ್ಗೀಕರಣದ ಸುಪ್ರೀಂ ಕೋರ್ಟ್ ತೀರ್ಪನ್ನು ಸ್ವಾಗತಿಸಿ Chikmagalur ಮಾದಿಗ ಮಹಾಸಭಾ ವತಿಯಿಂದ Karnataka ದಲಿತ ಸಂಘರ್ಷ ಸಮಿತಿ ಹಾಗೂ ಇನ್ನಿತರ ದಲಿತ ಪರ ಸಂಘಟನೆ ಮುಖಂಡರು ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಪಟಾಕಿ ಹೊಡೆದು ಸಂಭ್ರಮಿಸಿ ಸಿಹಿ ಹಂಚಿ ವಿಜೃಂಭಣೆಯಿಂದ ವಿಜಯೋತ್ಸವವನ್ನು ಆಚರಿಸಿದರು.
B R Ambedkar ಅವರಿಗೆ, ಬೋಲೋ ಭಾರತ್ ಮಾತಾ ಕಿ, ಡಾಕ್ಟರ್ BR Ambedkar ಅವರಿಗೆ.
Chikmagalur ಮಾದಿಗ ಮಹಾಸಭಾ ಜಿಲ್ಲಾಧ್ಯಕ್ಷರಾದ ರಮೇಶ್ ರವರು ಮಾತನಾಡಿ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರು ಎಸ್ಸಿ ಎಸ್ಟಿ ಮೀಸಲಾತಿಯಲ್ಲಿ ಒಳಪಂಗಡಗಳ ವರ್ಗೀಕರಣದ ಬಗ್ಗೆ ಸುಪ್ರೀಂ ಕೋರ್ಟ್ ಕಾನೂನುಬದ್ಧವಾಗಿ ನೀಡಿರುವ ತೀರ್ಪು ಐತಿಹಾಸಿಕ ಎಂದು ಹೇಳಿದರು.
ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳ ತಂಡ 7 ಜನ ನ್ಯಾಯಮೂರ್ತಿಗಳು ಈ ಒಂದು ಸಂವಿಧಾನ ಪೀಠಿಕೆಯಲ್ಲಿ ಒಳ ಮೀಸಲಾತಿಯನ್ನು ಆ ರಾಜ್ಯಗಳು ಮುಖ್ಯಮಂತ್ರಿಗಳು ಮಾಡ್ಬೋದು ಅಂತ ಮೊನ್ನೆ ಗುರುವಾರ ದಿನ ನಿರ್ಣಯವನ್ನು ಮಾಡಿದರು. ಅದ್ರ ಪ್ರಕಾರ ಈ ಒಂದು ಹೋರಾಟವನ್ನು ಏನು ನಮ್ಮ Karnataka ದಾದ್ಯಂತ ಹಮ್ಮಿಕೊಂಡಿದ್ದು, Karnataka, ಆಂಧ್ರ ಪ್ರದೇಶ, ಪಂಜಾಬ್ ಮತ್ತು ಹರಿಯಾಣ ಎಲ್ಲ ರಾಜ್ಯಗಳು ಒಳ ಮೀಸಲಾತಿ ಬೇಕು ಅಂತ ಒಂದು ಹೋರಾಟ ಮಾಡ್ಕೊಂಡಿದ್ರು. ಅದ್ರ ಪ್ರಕಾರ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಕೈ ಚೆಲ್ಲಿ ಕೂತಿದ್ರು. ಆ ಕೂತಿದಂಥ ಸಂದರ್ಭದಲ್ಲಿ ನಮ್ಮ ಸಂಘಟನೆಗಳು ಸುಪ್ರೀಂ ಕೋರ್ಟ್ನಲ್ಲಿ ಇದರ ವಿಚಾರವಾಗಿ ಮೇಲ್ಮನವಿಯನ್ನು ಸಲ್ಲಿಸಿ ಅದನ್ನು ಪರಿಗಣನೆ ತಗೊಂಡ್ರು. ಮೇಲ್ಮನವಿ ಸಲ್ಲಿಸಿದ್ದು ಅಂಗೀಕರಿಸಿ ಒಳ ಮೀಸಲಾತಿಯನ್ನು ಕೆನೆ ಪದರದಲ್ಲಿ ಅವರಿಗೆ ಯಾರಿಗೆ ಮೀಸಲಾತಿ ಇಲ್ಲ ಅವರಿಗೆ ಕೊಡಬೇಕು ಅಂತೇಳಿ ಆ ಒಂದು ಜಡ್ಜ್ಮೆಂಟಲ್ಲಿ ಕೋರ್ಟ್ ಮಾಡಿದ್ದಾರೆ. ಹಾಗಾಗಿ ಆ ನ್ಯಾಯಮೂರ್ತಿಗಳು ಏನು ಜಡ್ಜ್ಮೆಂಟ್ ಕೋರ್ಟ್ ಮಾಡಿದ್ರು ಅದನ್ನು ನಮ್ಮ ಪರವಾಗಿ ಮಾಡಿದಂಥ ಎಲ್ಲ ನ್ಯಾಯಮೂರ್ತಿಗಳಿಗೂ ಅಭಿನಂದನೆ ಸಲ್ಲಿಸ್ತಿದ್ವಿ. ಕೂಡ ಅಭಿನಂದನೆ ಸಲ್ಲಿಸ್ತಾ ಈ ಒಂದು ಏನು ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ ಅದೇ ಪ್ರಕಾರ ನಮ್ಮ ರಾಜ್ಯ ಸರ್ಕಾರ ಬರುವಂಥ ಅಧಿವೇಶನ ಚರ್ಚಿಸಿ ನಮ್ಮ ಏನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಒಳಪಂಗಡಗಳಲ್ಲಿ ಇರುವಂಥ ಜಾತಿಗಳನ್ನು ಗಣನೆಗೆ ತಗೊಂಡು ಈ ಏನು ಬಹುಸಂಖ್ಯಾತರಿದ್ದೀವಿ ಅವ್ರನ್ನ ಕೆನ್ನೆ ಪದರದಂತೆ ಏನು ಕ್ರಿಮಿಲೇಯರ್ ಅಂತ ಒಂದು ಪದ ಯೂಸ್ ಮಾಡಿದ್ದಾರೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟಲ್ಲಿ. ಅದೇ ರೀತಿ ಈ ತಳ ಸಮುದಾಯ ಅಂತ ಇರುವಂಥ ಎಲ್ಲ ಜನಾಂಗದವ್ರಿಗೂ ಕೂಡ ಉದ್ಯೋಗದಲ್ಲಿ ಮತ್ತು ಶಿಕ್ಷಣದಲ್ಲಿ ಉನ್ನತ ಮಟ್ಟದಲ್ಲಿ ಈ ಒಂದು ರಿಸರ್ವೇಷನ್ನ ಫಾಲೋ ಮಾಡಬೇಕಂತ ನಾನು ಕೇಳ್ಕೊಳ್ತೀನಿ. ಇದ್ರ ವಿರೋಧ ಇದೇನಾದ್ರು ಆಗದೇ ಇದ್ದರೆ ಮುಂದಿನ ದಿನಗಳಲ್ಲಿ ಈ ರಾಜ್ಯ ಸರ್ಕಾರದಲ್ಲಿ ಉಗ್ರವಾದ ಹೋರಾಟ ಆಗುತ್ತೆ. ಯಾಕೆ ಮುಖ್ಯ ನ್ಯಾಯಮೂರ್ತಿಗಳೇ ಇದನ್ನು ಜಡ್ಜ್ಮೆಂಟ್ ಮಾಡಿರೋದ್ರಿಂದ ಈ ಒಂದು ಜಡ್ಜ್ಮೆಂಟನ್ನು ನಮ್ಮ ರಾಜ್ಯ ಸರ್ಕಾರ ಗಣನೆ ತಗೊಂಡು ಈ ಒಂದು ನಮ್ಮ ಜನಾಂಗಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕಂತ ಈ ಮೂಲಕ ಮಾಧ್ಯಮ ಮುಖಾಂತರ ನಾನು ಕೇಳ್ಕೊಳ್ತೇನೆ. ಮತ್ತು ಮುಂದಿನ ಉಗ್ರ ಹೋರಾಟಕ್ಕೆ ನಾಂದಿ ಆಡಬೇಕಂತ ನಾನು ಕೇಳ್ಕೊಳ್ತೇನೆ. ಇದೇನಾರು ಆಗದೆ ಇದ್ದರೆ ಇನ್ನೂ ಹೆಚ್ಚಿನ ಉಗ್ರ ಹೋರಾಟ ಮಾಡ್ತೀವಿ ಅಂತ ಈ ಮೂಲಕ ನಾನು ಕೇಳ್ಕೊಳ್ತೇನೆ.
ನ್ಯಾಯಾಲಯದ ತೀರ್ಪು ಒಳ ಮೀಸಲಾತಿ ಸಾಮಾಜಿಕ ನ್ಯಾಯಕ್ಕೆ ಸಿಕ್ಕಂತ ಜಯ. ಯಾಕೆಂದ್ರೆ ಕಳೆದ 30 ವರ್ಷಗಳಿಂದ ಈ ಹೋರಾಟಕ್ಕೆ ಮಾದಿಗ ಸಮಾಜ ಬಹಳ ಮುಂಚೂಣಿಯಲ್ಲಿ ಈ ಹೋರಾಟವನ್ನು ಮಾಡ್ತು. ಈ ಹೋರಾಟಕ್ಕೆ ಸುಪ್ರೀಂ ಕೋರ್ಟಲ್ಲಿ 2004ರಲ್ಲಿ ಪ್ರಕರಣ ಬಂದಂಥ ಸಂದರ್ಭದಲ್ಲಿ 2024ರಲ್ಲಿ ಈ ತೀರ್ಪು 30 ವರ್ಷಗಳ ಕಾಲ ಏನು ಹೋರಾಟ ಮಾಡಿದ್ದು, ಈ ಸುಪ್ರೀಂ ಕೋರ್ಟಲ್ಲಿ ಈ ಮಾದಿಗ ಸಮಾಜಕ್ಕೆ ಅನ್ಯಾಯ ಆಗಿದೆ. ಹಾಗಾಗಿ ಈ ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ತರಲೇಬೇಕಂತ ಸುಪ್ರೀಂ ಕೋರ್ಟ್ ಆರ್ಡರ್ ಕೊಡ್ತು. ಹಾಗಾಗಿ ಮಾನ್ಯ ರಾಜ್ಯ ಸರ್ಕಾರಗಳು, ಕೇಂದ್ರ ಸರ್ಕಾರಗಳು ಏನು ಸರ್ವೋಚ್ಚ ನ್ಯಾಯಾಲಯ ಒಳ ಮೀಸಲಾತಿ ವರ್ಗೀಕರಣ ತೀರ್ಪು ಕೊಟ್ಟಿದೆ, ರಾಜ್ಯ ಸರ್ಕಾರ ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ತಾವು ಈ ಒಳ ಮೀಸಲಾತಿ ಏನು ವರ್ಗೀಕರಣವನ್ನು ಆದಷ್ಟು ಬೇಗ ಸಚಿವ ಸಂಪುಟದಲ್ಲಿ ತಂದು ಈ ಒಂದು ಮಾದಿಗರಿಗೆ ಸಾಮಾಜಿಕ ನ್ಯಾಯ ಕೊಡಬೇಕು. ಇದರಲ್ಲಿ 101 ಜಾತಿ ಬರುತ್ತೆ. ಪರಿಶಿಷ್ಟ ಜಾತಿಯಲ್ಲಿ ಯಾವ ಜಾತಿಗೂ ಸಹ ಅನ್ಯಾಯ ಆಗಲ್ಲ. ಎಲ್ಲರಿಗೂ ಸಹ ಸಮಾನತೆ ಕೊಟ್ಟಂತ ಈ ವರ್ಗೀಕರಣ ಸದಾಶಿವ ಆಯೋಗ, ಕೆಪಿಎಸ್ಸಿ ಇರ್ಬೋದು, ಉದ್ಯೋಗದಲ್ಲಿರ್ಬೋದು, ಇದನ್ನು ಜಾರಿಗೆ ತಂದು ನಮ್ಮ ಮಾದಿಗ ಸಮಾಜಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಮತ್ತು ಏನು ವರ್ಗೀಕರಣ ನಡೀತಾ ಇದೆ, ಈ ವರ್ಗೀಕರಣ ಕೂಡಲೇ ತಾವು ಕ್ಯಾಬಿನೆಟ್ ಡಿಸಿಷನ್ ಮಾಡಿ ಈ ಒಳ ಮೀಸಲಾತಿಯನ್ನು ಕೊಟ್ಟು ಈ ಮಾದಿಗ ಸಮಾಜಕ್ಕೆ ಸಾಮಾಜಿಕ ನ್ಯಾಯ ಕೊಡಬೇಕು. ಹಾಗಾಗಿ ಈ ಒಂದು ಒಳ ಮೀಸಲಾತಿ ವರ್ಗೀಕರಣಕ್ಕೆ ಎಲ್ಲ ಸಮಾಜಗಳು ಸಹ ಬೆಂಬಲಿಸಿದ್ದಾವೆ. ಹಾಗಾಗಿ ಮಾನ್ಯ Karnataka ದ ಮುಖ್ಯಮಂತ್ರಿಗಳು ಕೂಡಲೇ ಭಾರತ ದೇಶದಲ್ಲಿ ನಮ್ಮ Karnataka ನೇ ಮೊದಲ ರಾಜ್ಯವಾಗಿ ಈ ಒಳ ಮೀಸಲಾತಿಯನ್ನು ಜಾರಿ ತರಬೇಕಂತ ನಮ್ಮ Chikmagalur ಜಿಲ್ಲೆಯ ಮಾದಿಗ ಸಮಾಜದ ಮತ್ತು ಎಲ್ಲ ದಲಿತ ಸಮಾಜದ ಎಲ್ಲ ಪರಿಶಿಷ್ಟ ಜಾತಿ ಪಂಗಡದ ಮತ್ತು ಹಿಂದುಳಿದ ವರ್ಗದ ಪರವಾಗಿ ನಾನು ಕೇಳ್ಕೊಂತೇನೆ.
ಸದಾಶಿವ ಆಯೋಗದ ವರದಿಗೂ ಜಯವಾಗಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ನನ್ನ ಸಮಾಜದ ಎಲ್ಲರ ಪರವಾಗಿ ಮಾತಾಡ್ತಿದ್ದೇನೆ. ಜೈ ಹಿಂದ್, ಜೈ ಭೀಮ್.
ಈ ಸಂದರ್ಭದಲ್ಲಿ ಡಿಎಸ್ಎಸ್ ಜಿಲ್ಲಾ ಸಂಚಾಲಕರಾದ ಶ್ರೀಕಾಂತ್, ರಾಜ್ಯ ವಿಭಾಗೀಯ ಸಂಚಾಲಕರಾದ ಮಂಜಪ್ಪ, ರೇವಣ್ಣ, ಪ್ರಕಾಶ್, ಸಂತೋಷ್ ಲಕ್ಯ, ವೆಂಕಟೇಶ್, ನವೀನ್ ಕೆಂಪನಹಳ್ಳಿ, ಅರುಣ್ ಕುಮಾರ್, ನಾಗರಾಜ್, ಚಂದ್ರು, ಜಗದೀಶ್, ಪ್ರಶಾಂತ್, ಹಾಲಪ್ಪ, Bhumika TV ಸಂಸ್ಥಾಪಕರಾದ ಅನಿಲ್ ಆನಂದ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.